Hello friends, Ashna family vlog welcome ರೀ. ಈಗ ನಾ ಸ್ಕೂಲ್ದಿಂದ ಬಂದೀನಿ ರೀ ಫ್ರೆಂಡ್ಸ. ಆಮೇಲೆ ಆಮೇಲೆ ಇವತ್ತು ಸ್ಕೂಲ್ದು ಹೋಮ್ವರ್ಕ್ ಭಾಳ ಕೊಟ್ಟಾರಿ. ಆಮೇಲೆ ಪ್ರಾಜೆಕ್ಟ್ನು ಭಾಳ ಐತ್ರಿ. ಅದು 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 ಓದ್ಕೊಂಡ್ ಹೋಗ್ಬೇಕ್ರಿ ಫ್ರೆಂಡ್ಸ್. ಆಮೇಲೆ ಅದು ಓದ್ಕೊ ಓದಾಕ ಭಾಳ ಐತ್ರಿ. ಆಮೇಲೆ ಪ್ರಾಜೆಕ್ಟ್ನು ಕೊಡ್ತಾರೆ ಅದು ಏನು ಇಂಗ್ಲೀಷ್ದು. ಆಮೇಲೆ ಆಮೇಲೆ ಅದು ಅದು ಪ್ರಾಜೆಕ್ಟ್ ಹೆಂಗೆ ಕೊಟ್ಟಾರ ಅಂತ ತೋರಿಸ್ತೀನಿ. ಫಸ್ಟ್ ಬಟರ್ಫ್ಲೈದು ಡ್ರಾಯಿಂಗ್ ಮಾಡ್ಕೊಂಬರ್ಬೇಕು. ಫಸ್ಟ್ ಡ್ರಾಯಿಂಗ್ ಮಾಡ್ಬೇಕು ಕಾರ್ಡ್ ಶೀಟ್ ಕಾರ್ಡ್ ಶೀಟ್ನಾಗ. ಆಮೇಲೆ ಆಮೇಲೆ ಅದು ಬಟರ್ಫ್ಲೈದು ಸೆಂಟೆನ್ಸ್ ಬರಿಬೇಕು ಅಷ್ಟೇ ರೀ. ಆಮೇಲೆ ನಾವು ಚಲೋ ಓದ್ಬೇಕ್ರಿ. ನಮ್ಮ ಪಪ್ಪ ಮಮ್ಮಿ ಎಷ್ಟು ಇಷ್ಟಪಟ್ಟು ಇದು ಮಾಡ್ತಾರೆ, ಅದಕ್ಕೆ ನಾವು ಫಸ್ಟ್ ಬಂದ್ಬೇಕ್ರಿ ಸ್ಕೂಲ್ನಾಗ. ಇವತ್ತು ಫಾತಿಮಾ ಸ್ಕೂಲಿಗೆ ಬಂದಿತ್ತು. ಆಕೆ ಯಾ ಊರಿಗೆ ಹೋಗಾಳಂತ ಇಷ್ಟು ದಿನ ಆಕೆ ಬಂದಿಲ್ಲ. ಆಮೇಲೆ ನಾ ಅದು ಪ್ರಾಜೆಕ್ಟ್ ಹೆಂಗೆ ಮಾಡಕತ್ತೀನಿ ತೋರಿಸ್ತೀನಿ ಬರ್ರಿ ಫ್ರೆಂಡ್ಸ್. ಬಟ್ಟೆ ಹಾರಕತ್ತಾರ ಈಗ. ಅಮ್ಮ ಈಗ ಬಟ್ಟೆ ಹಾಕತ್ತಿ ಏನ್ರಿ?
ಹ್ಞೂ, ಬಟ್ಟೆ ಮಷಿನಾಗ ಹಾಕಿದ್ದೆ. ಈಗ ಬಿಸಿಲೈತಿ.
ಎಷ್ಟು ಇದು? ಹಾಂ, ಭಾಳ ಬಿಸಿಲು ಐತೆ ಅವ್ವ. ಈಗ ನನ್ನ ನನ್ನ ಕಡೆ ಭಾಳ ಇದು ಆಯ್ತು ರೀ, ಸುಸ್ತು ಭಾಳ ಸುಸ್ತಾಗೈತ್ರಿ.
ಇಲ್ಲೇ
ಎಷ್ಟಾಯ್ತು ರೀ ನಾ ಬಟ್ಟೆ? ಹೌದು, ಇನ್ನ ಹಾಕ್ಬೇಕು.
ದಾರು ಏನು ಮಾಡಕತ್ತಿ?
ಹ್ಞೂ, ನಾ ಮಾತಾಡಕ್ಕೆ ಇಲ್ಲಿ ಬಂದಿದ್ದೆ.
ಬ್ಲಾಗ್ ಇದಕ್ಕಿನ ಸ್ಟಾರ್ಟ್ ಮಾಡ್ರಿ ಇವತ್ತು. ಬಟ್ಟೆ ಎಲ್ಲ ಒಗ್ದಾಕಿನಿ ನೋಡ್ಬೋದು. ಏನೋ ಹಾಕೋದಿದಾವ.
ಹಾಕೋದೇ ಇಲ್ಲ ಏನ?
ಹಾಂ,
ಹಾಕೋದೇ ಇಲ್ಲ.
ಇಲ್ಲ
ಹ್ಞೂ, ಸ್ವಲ್ಪ ಆಯ್ತು.
ಏನೋ ಸ್ವಲ್ಪ ಏನಾವ ಹಾಕಿ ಹೋಗೋಣ ಏನು ಬಾ.
ಭಾಳ ಬಿಸಿಲು ಐತವ, ಭಾಳ ಬಿಸಿಲು ಐತಿ.
ಹಾಂ, ಹೌದಾ? ಟ್ರಾಫಿಕ್ ನೋಡ್ರಿ ಎಷ್ಟೈತಿ ಇಲ್ಲಿ. ಈಗಿನ ಎಷ್ಟು ಬಟ್ಟೆ ಹಾಕಿ ಹೋಗೋದು. ಇದು ಇಲ್ಲಿ ಇಟ್ಟಿದ್ದೆ ಬೋ, ತೊಗೊಂಡು ಹೊಂಟೀನಿ. ಪ್ಲಾಂಟ್ಸ್ಗೆ ನಾನು ನೀರು ಹಾಕಬೇಕು. ದಾರು ಮೇಡಮ್ ಬಾಯ್ ಅಂತ ಹೇಳಿ ಫ್ರೆಂಡ್ಸ್ಗೆ.
ಬಾಯ್ ಫ್ರೆಂಡ್, ಈಗ ನಾ ಪ್ರಾಜೆಕ್ಟ್ ಮಾಡ್ಕೊಂಡು ಕುಂತೀನಿ.
ಆಯ್ತು ನಡಿ, ನಾನು ಬರ್ತೀನಿ. ಇಷ್ಟು ಬಟ್ಟೆ ಹಾಕಿ ಬರ್ತೀನಿ ನಡಿ.
ಎಷ್ಟು ಕೂಲಾಗಿದೆ ಕ್ಲೈಮೇಟ್ಸ್. ಎಲ್ಲರಿಗೂ ಗುಡ್ ಮಾರ್ನಿಂಗ್.
ಯಾಕೆ?
Arshiya, ನಿನ್ನೆ ನಾವು ಭಾಂಡೆ ತಿಕ್ಕಾಕತ್ತಿದ್ವಲ್ಲ, ಒಬ್ಬರು ಆಂಟಿ ಇದಾರೆ ಏನು ಅಂಕಲ್ ಇದಾರೆ ಗೊತ್ತಿಲ್ಲ, ಅವರು ಕಮೆಂಟ್ ಮಾಡಿದ್ರು, ಎಷ್ಟು ನೀರು ಚೆಲ್ತಿರಲ್ಲ, ಬಂದ್ ಮಾಡಿ Arshiya ನಾಳೆ, ಎಷ್ಟು ನೀರು ಚೆಲ್ತೀರಿ ನೀವು, ವಾಟ್ರ್ ಅಷ್ಟು ಚೆಲ್ಬಾರ್ದು ಅಂತ ಹೇಳ್ಯಾರ, ಈಗಿಂದ ಅಷ್ಟು ಚೆಲ್ಲೋದು ಬೇಡೇನು, ನೀನು ಬಂದ್ ಮಾಡಿಬಿಡ್ಬೇಕು ಜಲ್ದಿನ, ಹೌದಿಲ್ಲ?
ಹ್ಮ್ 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 ಹಾ ಹಾ ಹೌದು.
ಹಾಗಾಗಿ ನೀರು ವೇಸ್ಟ್ ಮಾಡಬಾರ್ದು.
ಹ್ಮ್
ನಿನ್ನೆ ಸ್ವಲ್ಪ ಭಾಂಡೆ ಅದು ಮೇಲೆ ನೀರು ಹಾಕಕ್ಕೆ ಇಟ್ಟಿದ್ವಿ ನಾವು.
ಹಾ
ಈಗಲಿಂದ ನಾವು ಜಾಸ್ತಿ ವೇಸ್ಟ್ ಮಾಡಲ್ರಿ ಫ್ರೆಂಡ್ಸ್ ನೀರು. ನಳ ಜಲ್ದಿನ ಬಂದ್ ಮಾಡಿಬಿಡ್ತೀವಿ. ನಳ ಹಾಗೆ ಇತ್ತಲ್ಲ, ಅವ್ರು ಹೇಳಾರ ನಿನ್ನೆ ನೀರು ಈಗಲಿಂದ ಚೆಲ್ಲಂಗಿಲ್ಲ ಅಂತ ನೋಡ್ರಿ ಫ್ರೆಂಡ್ಸ್.
ನೋಡ್ತಾರೆ.
ಹಾಂ, ಈಗ Arshiya ಗೆ ಹೇಳೀನಿ, ಈಗ ನೀರು ಚೆಲ್ಲಲ್ಲ ಅಂತ ಹೇಳ Arshiya. ಕ್ಲಾಸ್ ಹೋಗ್ಬೇಕೇನು?
ಹಾ, ಹೋಗ್ಬೇಕು.
ಎಷ್ಟು ಗಂಟೆಗೆ ಐತೇನು ಕ್ಲಾಸ್?
ಹನ್ನೊಂದು.
ಹ್ಞೂ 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 ಭಾಂಡೆ ಎಲ್ಲ ಅದು ಕ್ಲೈಮೇಟ್ ಈ ಥರ ಇದೆ ನೋಡ್ರಿ. ಇದು ಪ್ಯಾರ್ಲೆ ಹಣ್ಣಿನ ಗಿಡ ಇದು. ಅಂಡಾ ರೋಲ್ ಪರಾಠ ಮಾಡಿದ್ದೆ ಬ್ರೇಕ್ಫಾಸ್ಟಿಗೆ. ಚಪಾತಿಗೆ ಈ ಥರ ನಾನು ಎಗ್ ಹಾಕಿ ಈ ಥರ ರೋಲ್ ಮಾಡ್ಕೊಂಡಿನಿ ಬ್ರೇಕ್ಫಾಸ್ಟಿಗೆ. ಇದೇ ನನ್ನ ಬ್ರೇಕ್ಫಾಸ್ಟ್, ಭಾಳ ಟೇಸ್ಟಿ ಆಗುತ್ತಾ. ಬರ್ರಿ ಫ್ರೆಂಡ್ಸ್, ನೀವು ಅಂಡಾ ಪರಾಠ ರೋಲ್ ಈ ಥರ ಆಗಿತ್ತು ನೋಡ್ರಿ. ಈಗ ನೋಡಿರಿ ಫ್ರೆಂಡ್ಸ್, ನಂದು ಬ್ರೇಕ್ಫಾಸ್ಟ್ ಎಲ್ಲ ಆಯಿತು. ಲಂಚಿದ್ದು ನಾನು ಶೇರ್ ಮಾಡಿಲ್ಲ. ಈಗ ಡೈರೆಕ್ಟ್ ನಾನು ಇಫ್ತಿಯಾರ್ಗೆ ಏನೇನು ಮಾಡಕತ್ತೀನಿ, ರೋಜಾ ಇದ್ದರು ಮಗಳು ಮತ್ತು ನಮ್ಮ ಹಸ್ಬೆಂಡು, ಹಾಗಾಗಿ ಅವ್ರಿಗೆ ಮಾಡಕತ್ತೀನಿ. ಇದು ಪಕೋಡ, ಆನಿಯನ್ ಪಕೋಡ ಮಾಡಿದ್ದೆ, ಈರುಳ್ಳಿ ಪಕೋಡ ಮತ್ತು ಇದು ಸಬ್ಜಾ ಸೀಡ್ಸ್ ರೀ. ಸ್ವಲ್ಪ ನೀರೊಳಗೆ ಹಾಕಿಟ್ಟಿನಿ ರೀ ಫ್ರೆಂಡ್ಸ್. ಈಗ ನಾನು ಶರ್ಬತ್ ಮಾಡಕತ್ತೀನಿ. ಶರ್ಬತ್ ಮಾಡಬೇಕಂದ್ರೆ ಫಸ್ಟೇ ನಾನು ಸ್ವಲ್ಪ ಸಕ್ಕರೆ ನಿಂಬೆಹಣ್ಣು ಹಾಕಿ ಇಟ್ಟಿದ್ದೆ. ಈಗ ರೆಡಿ ಮಾಡಿದ್ದೇ ಇದೆ ಶರ್ಬತ್. ಈಗ ಅದರೊಳಗೆ ನಾನು ಸ್ವಲ್ಪ ಸಬ್ಜಾ ಸೀಡ್ಸ್ ಹಾಕಾಕತ್ತೀನಿ. ಹಾಕಿ ಈಗ ಟೈಮ್ ಆಗಿದೆ. ಈ ಥರ ಇಫ್ತಿಯಾರ್ಗೆ ಇಷ್ಟೆಲ್ಲ ರೆಡಿ ಮಾಡೀನಿ. ಮತ್ತು ಏನೇನು ಮಾಡಾಕತ್ತೀನಿ ನೋಡಿರಿ ನೀವು ಫ್ರೆಂಡ್ಸ್. ಈಗ ಎಲ್ಲ ಫ್ರೈ ಮಾಡ್ಕೊಂಡಿಂದ ಪಕೋಡ ಸ್ವಲ್ಪ ಇನ್ನೂ ಸ್ವಲ್ಪ ಕಲರ್ ಚೇಂಜ್ ಆಗಬೇಕಿದು. ಇದು ಫುಲ್ recipe ನಾನು ಶೇರ್ ಮಾಡಿಲ್ಲ. ಈಗ ನೋಡಿರಿ ಫ್ರೆಂಡ್ಸ್, ನಾನು ಇದು ತೆಗ್ದೀನಿ. ಈಗ ಚಿಕನ್ ಟಿಕ್ಕಾ ಕಬಾಬ್ ಮಾಡಿದ್ವಿ, ಮತ್ತು ಅದೂ ರೆಡಿ ಆಗ್ಯಾವ. ಸ್ವಲ್ಪ ಮೊನ್ನೆ ಮಾಡಿದ್ದು ಹಾಗೆ ಸ್ವಲ್ಪ ಮಿಕ್ಸ್ ಮಾಡಿ ಇಟ್ಟಿದ್ದಿದ್ದು ಅದು ರೆಡಿ ಮಾಡ್ಕೊಂಡ್ವಿ ನಾವು. ಈಗ ನೋಡಿ ಫ್ರೆಂಡ್ಸ್, ಅದ್ರ ಜೊತೆ ಬಟ್ರ್ ಮತ್ತು ಸ್ವಲ್ಪ ಲಿಂಬೆಹಣ್ಣು ರಸ. ಈಗ ನಾನು ಹಪ್ಳ ಕರಿಯಾಕತ್ತೀನಿ ನೋಡಿರಿ ಫ್ರೆಂಡ್ಸ್. ಇದು ಸಣ್ಗೆ ಅಂತ ಹೇಳ್ತೀವಿ, ಸಣ್ಗೆ.
ಅದು ಹಪ್ಪಳ ಕರ್ದಿಂದ ಇಫ್ತಿಯಾರ್ಗೆ ನಾವು ರೋಜಾ ಇರ್ತೀವಲ್ಲ, ಸ್ವಲ್ಪ ಈ ಥರ ಚಟ್ಪಟ ಬೇಕ್ರಿ ಮಕ್ಕಳಿಗೆ, ನಮಗೆ ಎಲ್ಲರಿಗೂ. ಈಗ ಚಿಪ್ಸ್ ಕರ್ದೀನಿ, ಇದು ಆಲೂ ಚಿಪ್ಸ್ ಹೋಮ್ ಮೇಡ್ ರೀ, ಮನೇಲಿ ಮಾಡಿದ್ದಿದು. ಸ್ವಲ್ಪ ಉಪ್ಪು ಸ್ವಲ್ಪ ಖಾರ ಹಾಕಿ ಈ ಥರ ಮಾಡಿದರೆ ಚಟ್ಪಟ ಆಗಿ ಸ್ಪೈಸಿಯಾಗಿ ಟೇಸ್ಟಿಯಾಗಿ ಆಗ್ತಾವೆ, ಕ್ರಂಚಿ ಆಗ್ತಾವೆ. ಹಾಗಾಗಿ ಈ ಥರ ಮಾಡ್ಕೊಂಡಿವಿ. ಶರ್ಬತ್ತು ಮತ್ತು ಹಪ್ಪಳ, ಪಾಪಡ್, ಆಲೂ ಚಿಪ್ಸ್ ಇಷ್ಟೆಲ್ಲ ಮಾಡ್ಕೊಂಡಿವಿ ನೋಡಿರಿ ಫ್ರೆಂಡ್ಸ್. ಈಗ ಮಕ್ಕಳು ಎಂಜಾಯ್ ಮಾಡಕತ್ತಾರ, ಮಗ ಜಾರು. ಇಫ್ತಿಯಾರ್ ಬಿಟ್ಟಿಂದ ಈಗ ಸ್ವಲ್ಪ ಶರ್ಬತ್ತು ಮತ್ತು ಇದು ಹಪ್ಪಳ ಎಲ್ಲ ಕರೆದಿದ್ದು ತೊಗೊಳಕತ್ತಾರ. ಮತ್ತು ಇಲ್ಲೇ ಇಟ್ಟಿದ್ವಿ, ಮತ್ತು ಬ್ಯಾಡ ಅಂಥೇಳಿ ಹೊರಗಡೆ ತೊಗೊಂಡೋಗಿ ಇವ್ರದ್ದು ಇಫ್ತಿಯಾರ್ ಬಿಟ್ಟಿದ್ದಾಯಿತು. ಈಗ ನೋಡಿರಿ ಫ್ರೆಂಡ್ಸ್, ನಾನು ಇಷ್ಟೆಲ್ಲ ಇಫ್ತಿಯಾರ್ಗೆ ಮಾಡಿದ್ದೆ. ಮೊಹರಂಗೆ ಎರಡು ರೋಜಾ ಇರಬೇಕಲ್ಲ, ಹಾಗಾಗಿ ನಾನು ಮೊನ್ನೆದು ಕ್ಲಿಪ್ ಅದು ಹಾಕಿದ್ದಿಲ್ಲ. ಈಗ ನಾನು ಇವತ್ತು ನನ್ನ ರುಟೀನಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಇವತ್ತು ನಂದು ಡೈಲಿ ರುಟೀನ್ ಹೇಗಿದೆ ಅಂಥೇಳಿ ನೋಡ್ಕೊರಿ, ಸ್ಕಿಪ್ ಮಾಡ್ಲಾರ್ದಂಗೆ ನೋಡಿದರೆ ನಿಮಗೆ ಗೊತ್ತಾಗುತ್ತಾ. ಓಕೆ ಫ್ರೆಂಡ್ಸ್, ವಿಡಿಯೋಗೊಂದು ಲೈಕ್ ಮಾಡೋದು ಮರಿಬೇಡ್ರಿ.
ಹತ್ತೀರಿ ಮಮ್ಮಿ?
ಚಿಕನ್ ಸಾಂಬಾರು ಮಾಡಕತ್ತೀನಿ ನೋಡಿ, ಮಸಾಲೆ ಹಾಕೀನಿ.
ಚಿಕನ್ ಸಾರು. ಹಾಂ, ಚಲೋ ಐತ್ ಬಿಡು ಚಿಕನ್.
ಇಲ್ಲೇ ಸ್ವಲ್ಪ ಚಿಕನ್ ಈ ಥರ ಮಾಡಿಟ್ಟಿ ನೋಡಿ, ಇಲ್ಲೇ
ಹಾಂ, ಇದು ನಾ ಒಂದು ಪೀಸ್ ತಿಂದೀನಿ ಈಗ.
ತಿಂದೇನ?
ಹ್ಞೂ ಮಮ್ಮಿ ಚಲೋ ಮಾಡ್ರಿ, ಅಂತ ಬ್ಯಾ ಖಾರ ಖಾರ ಮಾಡಬ್ಯಾಡ್ರಿ ಹಂಗ.
ಇರಲಿ ತಗೋ. ಹ್ಞೂ, ಜಾಸ್ತಿ ಖಾರ ಬೇಡನ?
ಬ್ಯಾಡ.
ಹ್ಞೂ,
ಈಗ ನಮ್ಮ ಮಮ್ಮಿ ಚಿಕನ್ ಹಾಕಕ್ ಹತ್ತಾರ್ರಿ. ಹಾಕಿರಿ ಮಮ್ಮಿ ಚಿಕನ್.
ಬೇಯಿಸ್ಕೊಂಡಿದ್ದೆ ಇದು.
ಹ್ಞೂ
ಹ್ಞೂ, ಮಿಕ್ಸ್ ಮಾಡ್ತೀನಿ ತಡಿ. ಈ ಥರ ಮಾಡಿ ಸ್ವಲ್ಪ ನೀರು ಹಾಕಿ ಇಡೋದು.
ನೀರು ಹಾಕ್ಬೇಕೇನ್ರಿ?
ಹ್ಞೂ,
ಮಸಾಲೆ ಮಿಕ್ಸ್ ಮಾಡಕತ್ತಾರ್ರಿ
ಇದು ಹತ್ ಹತ್ತಿದ್ದು. ಹ್ಞೂ ಹ್ಞೂ
ಅಂತ ಹಂಗೆ ಮಾಡ್ಬೇಕು. ಹ್ಞೂ ಮುಚ್ಚಬೇಕೇನ್ರಿ? ಅರ್ಧ ಮಿನಿಟ್ ಹಾಕ್ಬೇಕು ರೀ.
ಇದು ಕೊತ್ತಂಬರಿ ತಂದಿದ್ರು ಮತ್ತು ಲಿಂಬೆ ಹಣ್ಣು ತಂದಿದ್ರು. ಈಗ ನೋಡಿರಿ ಫ್ರೆಂಡ್ಸ್, ಇದು ಲಿಂಬೆಹಣ್ಣೆಲ್ಲ ಈ ಥರ ಕ್ಲೀನ್ ಮಾಡಿ ಇಡ್ತೀನಿ ಫ್ರಿಜ್ನಲ್ಲಿ. ಈಗ ಇದೆಲ್ಲ ಸೋಸಿಡಬೇಕು ಕೊತ್ತಂಬರಿದು. ಇದು ಕಟ್ ಭಾಳ ದೊಡ್ಡದೈತ್ರಿ ಇದು, ಹಾಗಾಗಿ ಈಗೆಲ್ಲ ಇದು ಹಿಂದಿಂದು ತೆಗಿಬೇಕು. ಪ್ಲಾಸ್ಟಿಕ್ ಪ್ಲಾಸ್ಟಿಕ್ನಾಗ ಹಾಕಿಟ್ರೆ ಕವರ್ನಾಗ ಇಷ್ಟು ದೊಡ್ಡದಾಗ್ಬಿಡುತ್ತೆ. ಹಾಗಾಗಿ ನಾನು ಬಾಕ್ಸ್ನಾಗ ಇಡ್ತೀನಿ. ಕಂಟೈನರ್ ಫ್ರಿಜ್ನಲ್ಲಿ ಇಟ್ಟಿದ್ರೆ ಸ್ವಲ್ಪ ಎಂಟು ದಿನ ತಡೆಯುತ್ತೆ ಇದು. ಇಷ್ಟು ದೊಡ್ಡ ತೊಗೊಂಬಂದಾರ, ಸಣ್ಣ ಸಣ್ಣ ಇದ್ದರೆ ಏನಾರ ಮಾಡ್ಬೋದು. ಈಗ ನೋಡಿ ಫ್ರೆಂಡ್ಸ್, ಎಲ್ಲ ಸೋಸಿಡಬೇಕು. ನಮ್ಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ ಜಲ್ದಿ ಏನಾರು ಅಡುಗೆ ಮಾಡೋ ಮುಂದೆ ಈ ಥರ ನಾವು ತಕ್ಕೊಂಡು ಮಾಡ್ಬೋದು. ಯಾಕಂದರೆ ಬ್ಯುಸಿ ಇರ್ತೀವಲ್ಲ, ಹಾಗಾಗಿ ಮತ್ತದು ಕಟ್ ಮಾಡ್ಕೋಬೇಕು, ಅದು ಮಾಡ್ಕೋಬೇಕು, ಫುಲ್ ತ್ರಾಸಾಗ್ಬಿಡುತ್ತೆ. ನಾನು ಈ ಥರ ಎಲ್ಲ ಸೋಸಿ ಇಡ್ತೀನಿ. ಈಗ ನೋಡಿ ಫ್ರೆಂಡ್ಸ್, ಕೆಲಸ ಮಾಡ್ಕೊತ ಮಾಡ್ಕೊತಾನೆ ಮತ್ತೆ ಬೇರೆ ಕೆಲಸನೂ ಸ್ಟಾರ್ಟ್ ಆಗಿತ್ತು ನಂದು.
ಈಗ ನೋಡಿ ಫ್ರೆಂಡ್ಸ್, ಮಾಡ್ಕೊತ ಮಾಡ್ಕೊತ ಎಲ್ಲ ಕೆಲಸ ಅದು. ಈಗ ನಿಂಬೆಹಣ್ಣು ರಸ ಎಲ್ಲ ತೆಗೆದಿಡಬೇಕು, ಇಲ್ಲಾಂದರೆ ಅದು ಉಪ್ಪಿನಕಾಯಿ ಮಾಡ್ಬೇಕಂತ ಹೇಳಿ ಮಾಡೀನಿ, ಒಂದು ಬೋಟಲ್ ಒಳಗೆ ಹಾಕ್ಬೇಕಂತ ಹೇಳಿ. ಇಲ್ಲಾಂದರೆ ಇದು ಎಲ್ಲ ಕೊತ್ತಂಬರಿ ಎಲ್ಲ ಸೋಸಿಂದ ಮತ್ತೆ ಬೇರೆ ಕೆಲಸ ಇದಾವೆ ನಂದು. ಈಗ ನೋಡಿ ಫ್ರೆಂಡ್ಸ್, ಎಲ್ಲ ಕೆಲಸ ಮಾಡಿಕೊಂಡು ಮತ್ತು ಇದು ಸೋಸಕ್ಕೆ ಕುಂತಿದ್ದೆ. ಇದೆಲ್ಲ ತೆಗಿಬೇಕು, ಮತ್ತು ಪುದೀನ, ಟೊಮ್ಯಾಟೊ ಹಣ್ಣು ಅದು ಎಲ್ಲ ತೆಗೆದಿಡ್ಬೇಕು ರೀ. ಇದು ಶಂತಿ ದಿನ ಏನಾರು ನಾವು ಶಂತಿ ಮಾಡೀವಿ ಅಂದರೆ ಇಷ್ಟೆಲ್ಲ ಕೆಲಸ ಇರುತ್ತೆ. ಸ್ವಲ್ಪ ಮಾರ್ಕೆಟ್ಗೆ ಹೋಗಿ ಅಂದರೆ ಇದು ವೆಜಿಟೇಬಲ್ ಎಲ್ಲ ತಂದು ತಂದ್ವಿ ಅಂದರೆ ಅದು ಅವತ್ತೊಂದು ದಿನ ಫುಲ್ ಹಿಡಿತೈತ್ರಿ, ಎಲ್ಲ ಬಾಕ್ಸ್ ಒಳಗೆ ಹಾಕಿಡೋದು ಅದು ಇದು ಎಲ್ಲ. ಈಗ ನೋಡಿ ಫ್ರೆಂಡ್ಸ್, ಎಲ್ಲ ಕೆಲಸ ಆಯಿತು. ಈಗ ನಾನು ಫ್ರೆಶ್ ಆಗ್ತೀನಿ ಹೋಗಿ. ಈಗ ಊಟ ಎಲ್ಲ ಆಯಿತು. ಈಗ ಮಗಳಿಗೆ ನಾನು ಐಸ್ ಕ್ರೀಮ್ ಬೇಕಂದ್ಲು, ಹಾಗಾಗಿ ನಾವು ತಗೊಂಡು ಹೋಗಕ್ಕೆ ಬಂದಿದ್ವಿ ಹೊರಗಡೆ.
ಚಲೋ. ಫೋನ್ ಬೀಡಲೆ ತಗೊಳ್ತೀನಿ.
ಹ್ಞೂ ಚ
मम्मा फोन में वीडियो लेने लगा है क्या?
ಹ್ಞೂ
मैं पाँव से चल।
ಊಟ ಮಾಡಿ ಜಾರುಗ ಬೇಕ್ರಿ ಕರ್ಕೊಂಬಂದಿದ್ದೆ. ಐಸ್ ಕ್ರೀಮು ಚಿಪ್ಸ್ ತಗೊಂಡೇನ? ಹಾಂ
ಇಷ್ಟ ರಾತ್ರಿಗೆ ಈಗ ಬಂದೀವಿ ನೋಡ್ರಿ ಫ್ರೆಂಡ್.
ಹ್ಞೂ ಐಸ್ ಕ್ರೀಮ್ ನೆನಪಾಗೈತಿ ಈಕಿ, ಹೌದಿಲ್ಲ?
ಹಾಂ ಹಾಂ
ನಡಿ,
ಈಗ ಹತ್ತಾಯ್ತ್ರಿ.
ಹತ್ತು ಗಂಟೆ ಆಗೈತಿ ಈಗ, ನಡಿ.
ಇಲ್ಲೇ ಐತೆ ಮನೆ ಮುಂದೆ ಬೇಕ್ರಿ ಅದು.
ಸಮೀಪ ಐತೆ ನೋಡಿದ್ರಲ್ರಿ ಫ್ರೆಂಡ್ಸ್, ಇವತ್ತಿನ ರುಟೀನ್, ಇವತ್ತಿನ ಬ್ಲಾಗ್ ನೋಡಿ ಎಲ್ಲರಿಗೂ ಇಷ್ಟ ಆಗಿತ್ತೆ ಅಂತ ಹೇಳಿ ಅನ್ಕೋತೀನಿ. ಇಷ್ಟ ಆದರೆ like, share, subscribe my channel. Okay, take care, bye friend.